ಮಹಿಳೆಯರ ಪೀರಿಯಡ್ಸು ಎಷ್ಟು ಹೆಲ್ತಿಯಾಗಿರುತ್ತೋ ಅಷ್ಟೇ ಜಾಸ್ತಿ ಚಾನ್ಸಸ್ ಇರುತ್ತೆ ಅವರು ಬೇಗ ಕನ್ಸೀವ್ ಆಗಲಿಕ್ಕೆ. ಹಾಗಾದರೆ ಹೆಲ್ತಿ ಪೀರಿಯಡ್ಸ್ ಏನು ಅನ್ನೋದನ್ನು ಮೊದಲು ಮಹಿಳೆಯರು ತಿಳ್ಕೊಂಡಿರಬೇಕು. ಮೊದಲನೇದಾಗಿ ಮಹಿಳೆಯರಲ್ಲಿ ಮೊದಲನೇ 3 ದಿನಗಳಲ್ಲಿ ಮಿನಿಮಮ್ 40 ml ಅಷ್ಟು ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಫ್ಲೋ ಹೋಗ್ತಾ ಇರುತ್ತೆ. ಇದು ಹೆಲ್ತಿ ಪೀರಿಯಡ್ ಅಂತ ನಾವು ಕರಿತೀವಿ. ಹಾಗಾದರೆ ಸಾಮಾನ್ಯವಾಗಿ ನಾವು ನೋಡೋದಾದರೆ ಮೊದಲು 2 ಅಥವಾ 3 ದಿನದ ತನಕ 3 ಅಥವಾ 4 ಫುಲ್ ಪ್ಯಾಡ್ ಆಗುವಷ್ಟು ಬ್ಲೀಡಿಂಗು ಆಗಬೇಕು ಮಹಿಳೆಯರಲ್ಲಿ, ಓಕೆನಾ? ಸೊ ಇದು ಬಂದು ಹೆಲ್ತಿ ಪೀರಿಯಡ್ಸು. ಹಾಗೆ 3, 4, 5ನೇ ದಿನ ಇಲ್ಲಿ ಸ್ವಲ್ಪ ನಿಮಗೆ ಮಿನಿಮಮ್ ಫ್ಲೋ ಇದ್ದರೂ ಇದು ಕೂಡ ನಾವು ನಾರ್ಮಲ್ ಅಂತ ಕನ್ಸಿಡರ್ ಮಾಡ್ತೀವಿ. ಹಾಗೆ ಬ್ಲೀಡಿಂಗ್ನ ಕಲರ್ ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ಹಾಗೆ ನೋಡಿದ್ರೆ ಡಾರ್ಕ್ ಚೆರ್ರಿ ಹಾಗೆ ರೆಡ್ ಕಲರ್ ಫ್ಲೋ ಯಾರಿಗೆಲ್ಲ ಹೋಗ್ತಾ ಇರುತ್ತೆ, ಇದು ತುಂಬ ಹೆಲ್ದಿ ಪೀರಿಯಡು ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಇನ್ ಕೇಸ್ ಮಹಿಳೆಯರಲ್ಲಿ ಏನಾದರೂ ಬ್ರೌನು ಅಥವಾ ಬ್ಲ್ಯಾಕ್ ಕಲರಲ್ಲಿ ಪೀರಿಯಡ್ಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ಇದು ನಾರ್ಮಲ್ ಅಲ್ಲ. ಮೊದಲನೇದಾಗಿ ನಾವು ತಿಳ್ಕೋಬೇಕು, ಬ್ಲ್ಯಾಕ್ ಕಲರ್ ಬ್ಲೀಡಿಂಗ್ ಅನ್ನೋದು ತುಂಬ ರೀತಿಯ ಸೂಚನೆಯನ್ನು ಕೊಡುತ್ತೆ. ಅದರಲ್ಲಿ ಮೊದಲನೇದಾಗಿ ಇಂಪ್ಲಾಂಟೇಷನ್ ಬ್ಲೀಡಿಂಗ್ ಆಗುವಾಗ ಕೂಡ ನಿಮಗೆ ಬ್ಲ್ಯಾಕ್ ಕಲರಲ್ಲಿ ಬ್ಲೀಡಿಂಗ್ ಆಗ್ಬೋದು. ಹಾಗೆ ಯಾರಿಗೆಲ್ಲ ಮಹಿಳೆಯರಲ್ಲಿ ಫಸ್ಟ್ ಡೇ ಅಂದರೆ ಪೀರಿಯಡ್ ಸ್ಟಾರ್ಟ್ ಆಗುತ್ತಲ್ವ, ಆವತ್ತು ಬ್ಲ್ಯಾಕ್ ಕಲರಲ್ಲಿ ಬ್ಲೀಡಿಂಗ್ ಹೋಗ್ತಾ ಇದೆ, ಹಾಗೆ ಪೀರಿಯಡ್ಸ್ ಸ್ಟಾಪ್ ಆಗುತ್ತೆ ಒಂದು 5ನೇ ದಿನ 6ನೇ ದಿನಕ್ಕೆ ಬ್ಲೀಡಿಂಗ್ ಸ್ಟಾಪ್ ಆಗುತ್ತೆ ಅಲ್ವಾ, ಆ ಟೈಮಲ್ಲಿ ಬ್ಲ್ಯಾಕ್ ಕಲರಲ್ಲಿ ಹೋಗ್ತಾ ಇದೆ ಅಂದರೆ ಈ ಎರಡೂ ಕಂಡೀಷನಲ್ಲಿ ನಾವು ಇದನ್ನು ನಾರ್ಮಲ್ ಅಂತಲೇ ಕನ್ಸಿಡರ್ ಮಾಡ್ತೀವಿ. ಹಾಗೆ ಯಾವಾಗ ಮಹಿಳೆಯರಲ್ಲಿ ಬ್ಲ್ಯಾಕ್ ಕಲರ್ ಬ್ಲೀಡಿಂಗು ಹೋಗ್ತಾನೆ ಇದೆ, ಹಿಂದೆ ಹಿಂದೆ ಹೋಗ್ತಾನೆ ಇದೆ, ಅದ್ರ ಜೊತೆ ಜೊತೆಗೆ ತುರಿಕೆ ಅಂದರೆ ಇಚ್ಚಿಂಗು, ದುರ್ವಾಸನೆ, ಉರಿ ಮೂತ್ರದ ಸಮಸ್ಯೆ ಇರುತ್ತೋ ಇವರಲ್ಲಿ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಇನ್ಫೆಕ್ಷನ್ ಅಂತ ನಾವೇನು ಹೇಳ್ತೀವಿ ಇದರ ಒಂದು ಸೂಚನೆಯನ್ನು ಕೊಡುತ್ತೆ ಈ ಒಂದು ಬ್ಲ್ಯಾಕ್ ಕಲರ್ ಬ್ಲೀಡಿಂಗ್. ಸೊ ಅವರು ತಕ್ಷಣವೇ ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರ್ ಹತ್ರ ಪ್ರಾಪರಾಗಿ ಟ್ರೀಟ್ಮೆಂಟ್ನ ತಗೋಬೇಕು. ಯಾಕೆಂತ ಹೇಳಿದರೆ ಈ ಇನ್ಫೆಕ್ಷನ್ ಇದ್ದರೂ ಸಹ ನೀವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿದ್ದೀರಾ ಅಂತ ಹೇಳಿದರೆ ಡೆಫಿನೆಟ್ಲಿ ನಿಮ್ಮಲ್ಲಿ ಪ್ರೆಗ್ನೆನ್ಸಿ ಅನ್ನೋದು ಆಗಲ್ಲ. ಹಾಗೆಯೇ ಬೇರೆ ವಿಚಾರಕ್ಕೆ ನೋಡೋದಾದರೆ ಯೂಟ್ರಸ್ ಅಂದರೆ ಗರ್ಭಾಶಯಕ್ಕೆ ಸಂಬಂಧಪಟ್ಟಂತಹ ಯಾವುದಾದ್ರೂ ಸಮಸ್ಯೆ ನಿಮಗಿತ್ತು ಅಂತ ಹೇಳಿದ್ರು ಈ ಬ್ಲ್ಯಾಕ್ ಕಲರಲ್ಲಿ ಬ್ಲೀಡಿಂಗ್ ಹೋಗುತ್ತೆ. ಲೈಕ್ ಎಂಡೋಮೆಟ್ರಿಯಾಸಿಸ್ ಆಗಿರ್ಬೋದು, ಫೈಬ್ರೋಡ್ಸು, ನೀರ್ಗುಳ್ಳೆ, ಸಿಸ್ಟ್ ಅಂತ ಏನು ಹೇಳ್ತೀವಿ, ಈ ಎಲ್ಲ ಸಮಸ್ಯೆಯಲ್ಲಿ ನಿಮಗೆ ಈ ಬ್ಲ್ಯಾಕ್ ಕಲರಲ್ಲಿ ಬ್ಲೀಡಿಂಗ್ ಹೋಗುತ್ತೆ. ಸೊ ಆವಾಗ ನೀವು ಏನು ಮಾಡಬೇಕು ಅಂತ ನೋಡೋಕ್ಕಿಂತ ಮುಂಚೆ ಹೈಪೋಥೈರಾಯ್ಡ್ ಏನಾದರೂ ನಿಮಗಿದೆಯಾ ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಏನಾದರೂ ನಿಮಗಿದೆಯಾ, ಈ ಸಮಸ್ಯೆ ಇದ್ರೂ ನಿಮಗೆ ಬ್ಲ್ಯಾಕ್ ಕಲರಲ್ಲಿ ಬ್ಲೀಡಿಂಗ್ ಹೋಗುತ್ತೆ. ಸೊ ಇಂಥ ಸಮಸ್ಯೆನ ನೀವು ಫೇಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಹಾರ್ಮೋನ್ಸನ್ನು ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು. ಹೌದು, ಹಾರ್ಮೋನ್ಸ್ ಬ್ಯಾಲೆನ್ಸ್ ಮಾಡಿಕೊಂಡ್ರೆ ನಿಮ್ಮ ಈ ಎಂಡೋಮೆಟ್ರಿಯಾಸಿಸು, ಫೈಬ್ರೋಡ್ಸು, ಸಿಸ್ಟು ಇದೆಲ್ಲಾನು ನೀವು ಕಂಟ್ರೋಲ್ ಮಾಡ್ಬೋದು. ಸೊ ಹಾಗಾಗಿ ಯಾವಾಗ ಹಾರ್ಮೋನ್ಸ್ ಬ್ಯಾಲೆನ್ಸ್ ಆಗುತ್ತೆ, ಮೇಯ್ನ್ ನೀವು ಸ್ಟ್ರೆಸ್ಸನ್ನು ತೊಗೊಳ್ಳೋದನ್ನು ಬಿಡಬೇಕು. ಯಾವುದೇ ವಿಚಾರದ ಬಗ್ಗೆ ಜಾಸ್ತಿ ಅತಿಯಾಗಿ ಯೋಚನೆ ಮಾಡೋದು, ಪದೇ ಪದೇ ಅದರ ಬಗ್ಗೆನೇ ಯೋಚನೆ ಮಾಡ್ತಾ ಇರೋದು, ಟೆನ್ಷನ್ ತೊಗೊಳ್ಳೋದು, ಇದೆಲ್ಲ ಮಾಡಿದ್ರೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ. ಹಾಗಾಗಿ ಸ್ಟ್ರೆಸ್ನ ಕಡಿಮೆ ಮಾಡಿ ಹಾರ್ಮೋನ್ಸ್ ಬ್ಯಾಲೆನ್ಸ್ ಆಗುತ್ತೆ. ಹಾರ್ಮೋನ್ಸ್ ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೆ ಸೀಡ್ ಸೈಕ್ಲಿಂಗ್ ಮಾಡ್ಬೋದು. ಹಾಗೆ ಒಳ್ಳೆ ಬ್ಯಾಲೆನ್ಸ್ಡ್ ಡಯಟನ್ನು ತಗೋಬೇಕು. ಕಾರ್ಬ್ಸ್ ಆಗಿರ್ಬೋದು, ಪ್ರೋಟೀನು, ಫ್ಯಾಟ್ಸು, ಫೈಬರು ಇದೆಲ್ಲ ಬ್ಯಾಲೆನ್ಸ್ಡ್ ಆಗಿ ನೀವು ನಿಮ್ಮ ಡಯಟಲ್ಲಿ ತಗೊಳ್ಬೇಕು. ಗುಡ್ ಫ್ಯಾಟನ್ನು ತಗೊಳ್ಬೇಕು ಥ್ರೂ ಸೀಡ್ಸ್, ನಟ್ಸು ಇದರಿಂದ. ಹಾಗೆ ಜೀರಿಗೆ ಅಜ್ವೈನ್ ಕಷಾಯದ ಲಿಂಕ್ ನಾನು ನಿಮಗೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ಜೀರಿಗೆ ಅಜ್ವೈನ್ ಕಷಾಯವನ್ನು ನೀವು ಪ್ರತಿನಿತ್ಯ ಮಾಡ್ತಾ ಕುಡಿಬೋದು. ಒಂದು ದಿನಕ್ಕೆ 2 ಬಾರಿ ನೀವು ಕುಡಿಬೋದು. ಹಾಗೆ ಯಾರಿಗೆಲ್ಲ ಪೀರಿಯಡ್ ಮಿಸ್ ಆಗಿರುತ್ತೆ, ಪೀರಿಯಡ್ ಮಿಸ್ ಆಗಿ ಒಂದು ವಾರದ ನಂತರ ಅಗೈನ್ ನಿಮಗೆ ಬ್ಲೀಡಿಂಗ್ ಆಗುತ್ತೆ, ಪೀರಿಯಡ್ಸ್ ಬರುತ್ತೆ. ಸೊ ಇಂಥವರಲ್ಲೂ ಈ ಬ್ಲ್ಯಾಕ್ ಕಲರ್ ಬ್ಲೀಡಿಂಗ್ ಕಾಣಿಸ್ಕೊಳ್ಳೋದು ಸಾಮಾನ್ಯ. ಯಾಕಂತ ಹೇಳಿದ್ರೆ ಅವರಿಗೆ ಅಬಾರ್ಷನ್ ಆಗಿರುತ್ತೆ, ಮಿಸ್ಕ್ಯಾರೇಜ್ ಆಗಿರುತ್ತೆ. ಸೊ ಇಂಥ ಸಂದರ್ಭದಲ್ಲೂ ಅವರಿಗೆ ಬ್ಲ್ಯಾಕ್ ಕಲರಲ್ಲಿ ಬ್ಲೀಡಿಂಗ್ ಅನ್ನೋದು ಹೋಗುತ್ತೆ, ಸರಿನಾ? ಅಬಾರ್ಷನ್ ಯಾಕಾಗುತ್ತೆ ಅಂತ ನೋಡೋದಾದರೆ ಮೇಯ್ನ್ ನಾವು ನೋಡೋದು ಎಗ್ ಕ್ವಾಲಿಟಿ ಚೆನ್ನಾಗಿಲ್ಲ, ಇಲ್ಲ ಸ್ಪರ್ಮ್ ಕ್ವಾಲಿಟಿ ಚೆನ್ನಾಗಿಲ್ಲ, ಇಲ್ಲ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದೆ, ಇಲ್ಲ ಯೂಟ್ರಸ್ಸು ಗರ್ಭಾಶಯ ಚೆನ್ನಾಗಿಲ್ಲ, ಗರ್ಭಾಶಯದ ಆರೋಗ್ಯ ಚೆನ್ನಾಗಿಲ್ಲ ಅಂದರೆ ಸಾಮಾನ್ಯವಾಗಿ ಅಬಾರ್ಷನ್ ಅನ್ನೋದು ಆಗೋದು, ಓಕೆನಾ? ಸೊ ಹಾಗೆ ನಾನು ಮೊದಲು ಸ್ಟಾರ್ಟಿಂಗಲ್ಲಿ ಏನು ಹೇಳಿದೆ, ಪೀರಿಯಡ್ ಆದ ಮೊದಲನೇ ದಿನ ನಿಮಗೆ ಬ್ಲ್ಯಾಕ್ ಕಲರಲ್ಲಿ ಹೋಗ್ತಾ ಇದೆ ಅಂದರೆ ಇದು ನಾರ್ಮಲ್ಲು. ಇದು ಯಾಕೆ ಹೋಗುತ್ತೆ ಅಂತ ನೀವು ತಿಳ್ಕೊಬೇಕು. ಪೀರಿಯಡ್ ಆದ ಮೊದಲನೇ ದಿನ ನಿಮಗೆ ಬ್ಲ್ಯಾಕ್ ಕಲರಲ್ಲಿ ಯಾವಾಗಲೂ ಬ್ಲೀಡಿಂಗ್ ಆಗ್ತಾ ಇದೆ ಅಂದರೆ ಇದು ಲಾಸ್ಟ್ ನಿಮ್ಮ ಪೀರಿಯಡ್ನ ಬ್ಲಡ್ ಏನಿದೆ, ಇದು ಓಲ್ಡ್ ಬ್ಲಡ್ ಅಂತ ನಾವೇನು ಕರಿತೀವಿ, ಈ ಒಂದು ಬ್ಲಡ್ಡು ನಿಮಗೆ ಬ್ಲೀಡಿಂಗ್ ರೂಪದಲ್ಲಿ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಯಾವಾಗಲೂ ನಾವು ಪ್ರೆಗ್ನೆನ್ಸಿಗೆ, ಮುಖ್ಯವಾಗಿ ಪ್ರೆಗ್ನೆನ್ಸಿಗೆ ಪ್ಲ್ಯಾನಿಂಗ್ ಮಾಡುವಾಗ ಮಹಿಳೆಯರು ಅವರ ಗರ್ಭಾಶಯವನ್ನು ಕ್ಲೀನಾಗಿ ಇಟ್ಕೋಬೇಕು, ಕ್ಲೆನ್ಸ್ ಆಗಿ ಮಾಡ್ಕೊಳ್ಬೇಕು. ಸೊ ಹಾಗಾಗಿ ನೀವು ಪೀರಿಯಡ್ಸ್ನ ಟೈಮಲ್ಲಿ ನಿಮಗೆ ಬ್ಲೀಡಿಂಗ್ ಆಗ್ತಾ ಇದೆ ಬ್ಲ್ಯಾಕ್ ಕಲರಲ್ಲಿ ಅಂದರೆ ಪಪಾಯ ಹಾಗೆ ಪೈನಾಪಲ್ ಫ್ರೂಟನ್ನು ಆದಷ್ಟು ಜಾಸ್ತಿ ನೀವು ತಿನ್ನಿ ಅಂತಲೇ ಹೇಳ್ತೀನಿ. ಈ ರೀತಿ ನೀವು ಪಪಾಯ ಹಾಗೆ ಪೈನಾಪಲ್ನ ಡ್ಯೂರಿಂಗ್ ಮೆನ್ಸ್ಟ್ರೇಷನ್ ತಿನ್ನೋದ್ರಿಂದ ನಿಮ್ಮ ಯೂಟ್ರಸಲ್ಲಿ ಕಾಂಟ್ರಾಕ್ಷನ್ಸ್ ಜಾಸ್ತಿ ಆಗುತ್ತೆ, ತುಂಬ ಚೆನ್ನಾಗಿ ನಿಮ್ಮ ಯೂಟ್ರಸ್ ಕ್ಲೀನ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಬೀಟ್ರೂಟು ಹಾಗೆ ದಾಳಿಂಬೆಯನ್ನು ಅತಿಯಾಗಿ ನೀವು ಸೇವನೆ ಮಾಡಬಹುದು ಈ ಒಂದು ಮೆನ್ಸ್ಟ್ರೇಷನ್ ಡೇಸಲ್ಲಿ, ಬ್ಲೀಡಿಂಗ್ ಯಾವಾಗ ಹೋಗ್ತಾ ಇರುತ್ತೆ ಆವಾಗ. ಹಾಗೆ ಅರಿಶಿನದ ಟೀ ಅಥವಾ ಅರಿಶಿನನ ಹಾಲಲ್ಲಿ ರಾತ್ರಿ ಕುದಿಸಿ ಕುಡಿಯೋದ್ರಿಂದಾನು ನಿಮ್ಮ ಒಂದು ಯೂಟ್ರಸಲ್ಲಿ ತುಂಬ ಚೆನ್ನಾಗಿ ಬ್ಲಡ್ ಸಪ್ಲೈ ಆಗುತ್ತೆ, ತುಂಬ ಚೆನ್ನಾಗಿ ನಿಮ್ಮ ಯೂಟ್ರಸ್ನ ಆರೋಗ್ಯ ಹೆಚ್ಚುತ್ತೆ. ಹಾಗೆ ಡೈಲಿ ಒಂದು ಟೈಮು ಜಿಂಜರ್ ಟೀಯನ್ನು ಕುಡಿಬೇಕು. ಅಂದರೆ ಹಸಿ ಶುಂಠಿ ಟೀಯನ್ನು ನೀವು ಕುಡಿಯೋದ್ರಿಂದ ನಿಮ್ಮ ಗರ್ಭಾಶಯಕ್ಕೆ ಸಂಬಂಧಪಟ್ಟಂತಹ ಉರಿ ಊತ, ನಾನೇನು ಹೇಳಿದೆ ಎಂಡೋಮೆಟ್ರಿಯೋಸಿಸ್, ಫೈಬ್ರೋಡ್ಸು, ಸಿಸ್ಟು, ಈ ಎಲ್ಲ ಸಮಸ್ಯೆಗೂ ಹಸಿ ಶುಂಠಿ ಟೀ ಅನ್ನೋದು ತುಂಬಾ ನಿಮಗೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಮೊದಲೇ ಹೇಳಿದೆ, ಇಂಪ್ಲಾಂಟೇಷನ್ ಬ್ಲೀಡಿಂಗ್ ಆಗುವಾಗ್ಲೂ ಬ್ಲ್ಯಾಕ್ ಕಲರಲ್ಲಿ ಬ್ಲೀಡಿಂಗ್ ಹೋಗುತ್ತೆ ಅಂತ. ಈ ಒಂದು ಸಂದರ್ಭದಲ್ಲಿ ನೀವು ತುಂಬಾ ಮುನ್ನೆಚ್ಚರಿಕೆನ ವಹಿಸಬೇಕು. ಯಾಕಂತ ಹೇಳಿ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ಪೀರಿಯಡ್ ಆಗಲಿಕ್ಕೆ ಇದು ನಿಮಗೆ ಬ್ಲೀಡಿಂಗ್ ಆಗ್ತಾ ಇರೋದಾ ಇಲ್ಲ ಇಂಪ್ಲಾಂಟೇಷನ್ ಬ್ಲೀಡಿಂಗಾ ಅಂತ. ಇದನ್ನು ನೀವು ತುಂಬ ಸೂಕ್ಷ್ಮವಾಗಿ ನೀವು ಇದನ್ನು ನೋಡಬೇಕಾಗತ್ತೆ. ಜಾಸ್ತಿ ಕ್ವಾಂಟಿಟಿಯಲ್ಲಿ ನಿಮಗೆ ಬ್ಲೀಡಿಂಗ್ ಆಗ್ತಾ ಇದೆ, ಪದೇ ಪದೇ ಡ್ರಾಪ್ಸ್ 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 ಹೋಗ್ತಾನೆ ಇದೆ, ಬ್ಲೀಡಿಂಗ್ ಹೋಗ್ತಾನೆ ಇದೆ ಅಂತ ಹೇಳಿದ್ರೆ ಇದು ನಿಮಗೆ ಪೀರಿಯಡ್ಸ್ ಬರಲಿಕ್ಕೆ. ಇಲ್ಲ ನಿಮಗೆ ಸ್ವಲ್ಪ ಪ್ರಮಾಣದಲ್ಲಿ ಅಷ್ಟೇ ಒಂದು ಡ್ರಾಪ್ ಅಷ್ಟು ಮಾತ್ರ ನಿಮ್ಮ ಒಂದು ಪ್ಯಾಡಿಗಾಗಿರ್ಬೋದು, ಅಂಡರ್ ಗಾರ್ಮೆಂಟ್ಸಲ್ಲಿ ನಿಮಗೆ ಕಾಣಿಸ್ಕೊಳ್ತಾ ಇದೆ, ಬ್ಲ್ಯಾಕ್ ಕಲರಲ್ಲಿ ಬ್ಲೀಡಿಂಗ್ ಆಗಿರೋದು ಅಂತ ಹೇಳಿದ್ರೆ ಇದು ನಿಮಗೆ ಇಂಪ್ಲಾಂಟೇಷನ್ ಬ್ಲೀಡಿಂಗ್ ಆಗಿರುತ್ತೆ. ಇಂಥ ಸಮಯದಲ್ಲಿ ನೀವು ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಅತಿಯಾಗಿ ಹೆಚ್ಚು ನೀರನ್ನು ಸೇವನೆ ಮಾಡಬೇಕಾಗತ್ತೆ. ಹೀಟ್ ಪದಾರ್ಥವನ್ನು, ಮಸಾಲೆಯುಕ್ತ ಪದಾರ್ಥವನ್ನು ಆದಷ್ಟು ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಹೇರ್ ವಾಶ್ ಕೂಡ ಅವಾಯ್ಡ್ ಮಾಡಬೇಕಾಗತ್ತೆ. ಜರ್ನಿ ಅವಾಯ್ಡ್ ಮಾಡಬೇಕಾಗತ್ತೆ. ದಾಂಪತ್ಯವನ್ನು ಕೂಡ ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಪ್ರತಿನಿತ್ಯ ಎಳ್ನೀರನ್ನು ನೀವು ಆದಷ್ಟು ಬೆಳಗ್ಗೆ ಒಂದು, ಸಾಯಂಕಾಲ 5 ಗಂಟೆಗೆ ಒಂದು ಕುಡಿಯೋದ್ರಿಂದ ನಿಮಗೆ ಇಂಪ್ಲಾಂಟೇಷನ್ ತುಂಬಾ ಸಕ್ಸಸ್ಫುಲ್ಲಾಗಿ ಆಗಿ ನೀವು ಏನು ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾಯಿದ್ರಿ, ಈ ಒಂದು ಪ್ರೆಗ್ನೆನ್ಸಿ ನಿಮಗೆ ತುಂಬಾ ಹೆಲ್ತಿಯಾಗಿ ಆಗುತ್ತೆ. ಹಾಗೆಯೇ ಈ ಟೈಮಲ್ಲಿ ನೀವು ಆದಷ್ಟು ಗೋಂದನ್ನು ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಬಾದಾಮಿ ಗೋಂದನ್ನು ನೆನೆಸಿ ತಿನ್ನಿ, ಮಜ್ಜಿಗೆಯನ್ನು ಕುಡೀರಿ, ಚಿಯಾ ಸೀಡ್ಸನ್ನು ಇನ್ಕ್ಲೂಡ್ ಮಾಡ್ಕೊಳ್ಳಿ, ದಾಳಿಂಬೆಯನ್ನು ನೀವು ತಿನ್ನಿ. ಇವುಗಳನ್ನು ನೀವು ಮಾಡೋದ್ರಿಂದ ನಿಮ್ಮ ಇಂಪ್ಲಾಂಟೇಷನ್ ಸಕ್ಸಸ್ಫುಲ್ಲಾಗಿ ಆಗುತ್ತೆ. ಹಾಗೆ ಮೆಡಿಟೇಷನ್ನು, ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ಮೆಡಿಟೇಷನ್ ತುಂಬ ಇಂಪಾರ್ಟೆಂಟ್. ಹಾಗಾಗಿ ಮೆಡಿಟೇಷನ್ನ ನೀವು ಬಿಡದೇ ಮಾಡಲೇಬೇಕು. 10-10 ಮಿನಿಟ್ಸ್ ಆದರೂ ನೀವು ಮಾಡಬೇಕು. ಈ ರೀತಿ ನಿಮಗೆ ಇಂಪ್ಲಾಂಟೇಷನ್ ಬ್ಲೀಡಿಂಗ್ ಕಾಣಿಸ್ಕೊಂಡಿದೆ ಅಂದರೆ ತುಂಬಾ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು. ಹಾಗೆ ನಾನು ಮೊದಲೇ ಹೇಳಿದೆ, ಯೂಟ್ರಸ್ನ ಕ್ಲೀನ್ ಮಾಡೋಕ್ಕೆ, ಯೂಟ್ರಸಲ್ಲಿ ಕಾಂಟ್ರಾಕ್ಷನ್ಸ್ನ ಉಂಟು ಮಾಡಿ ನಿಮಗೆ ಬ್ಲೀಡಿಂಗ್ ಪ್ರಾಪರಾಗಿ ಹೋಗೋಕ್ಕೆ ಪಪಾಯ ಪೈನಾಪಲ್ ತಿನ್ನಿ ಅಂತ. ಹಾಗೆ ನೀವು ಬೇಬಿಗೋಸ್ಕರ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಓವ್ಯುಲೇಷನ್ ಡೇಸಲ್ಲಿ ರಿಲೇಷನ್ಶಿಪ್ ಇಟ್ಟಿದ್ರಿ, ಹಾಗೆ ನಿಮಗೆ ಇಂಪ್ಲಾಂಟೇಷನ್ ಬ್ಲೀಡಿಂಗು ಕಾಣಿಸ್ಕೊಂತು ಅಂತ ಹೇಳಿದರೆ ಪಪಾಯ ಹಾಗೆ ಪೈನಾಪಲ್ ಫ್ರೂಟನ್ನು ಸ್ಟ್ರಿಕ್ಟಾಗಿ ನೀವು ಅವಾಯ್ಡ್ ಮಾಡಬೇಕು. ನಾವು ಎಂಡೋಮೆಟ್ರಿಯೋಸಿಸ್ ಆಗಿರ್ಬೋದು ಅಥವಾ ಸಿಸ್ಟ್ ಆಗಿರ್ಬೋದು, PCOD, PCOS, thyroid ಈ ಸಮಸ್ಯೆಯಲ್ಲಿ ಪ್ರೆಗ್ನೆನ್ಸಿ ನ್ಯಾಚುರಲ್ ಆಗಿ ಆಗಲಿಕ್ಕೆ ಮನೆಮದ್ದನ್ನು ಕೊಡ್ತೀವಿ. ಅದರಲ್ಲಿ ನಿಮಗೆ ಫರ್ಟಿ ಬೂಸ್ಟರು, ಓವಾ ಬೂಸ್ಟರು ತುಂಬಾ ಚೆನ್ನಾಗಿ ನಿಮಗೆ ಹೆಲ್ಪ್ ಮಾಡುತ್ತೆ. ಇದನ್ನು ನೀವು ಬೈ ಮಾಡ್ಬೋದು. ನಮ್ಮ ಹತ್ರ ವಾಟ್ಸಪ್ ಮಾಡಿ ನೀವು ಇದನ್ನು ಆರ್ಡರ್ ಮಾಡ್ಕೊಳ್ಬೋದು. ನೀವು ನಮ್ಮ ಕಮ್ಯುನಿಟಿ ಪೋಸ್ಟು, ಇನ್ಸ್ಟಾಗ್ರಾಮು ಅಥವಾ ಶಾರ್ಟ್ಸ್, ಯೂಟ್ಯೂಬ್ ಶಾರ್ಟ್ಸಲ್ಲಿ ನೋಡ್ಬೋದು. ನಮ್ಮ ಹತ್ರ ಮನೆ ಮದ್ದನ್ನು ತಗೊಂಡು ಎಷ್ಟು ಜನ ನಮ್ಮ ಕ್ಲೈಂಟ್ಸು ಪಾಸಿಟಿವ್ ರಿಸಲ್ಟ್ಸನ್ನು ತಗೊಳ್ತಾ ಇದ್ದಾರೆ, ಆರೋಗ್ಯಕರವಾಗಿರುವಂತಹ ಮಗುವನ್ನು ಪಡೀತಾ ಖುಷಿಯಾಗಿದ್ದಾರೆ ಅಂತ. ಸೊ ನೀವು ಕೂಡ ನಮ್ಮ ಹತ್ರ ಮನೆ ಮದ್ದು ತಗೊಳ್ಬೇಕು ಅಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ನೀವು ವಾಟ್ಸಪ್ ಮಾಡ್ಕೊಂಡು ಟೀಮ್ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ನಮ್ಮ ಹತ್ರ ನೀವು ಪ್ರಾಡಕ್ಟ್ಸ್ಗಳನ್ನು ಬೈ ಮಾಡ್ಬೋದು.